ಎಲ್ಲರೂ ಕನ್ನಡ ಸಿನಿಮಾ ನೋಡಿ ಬೆಳೆಸಿ ಹಾರೈಸಿ. ನಮಸ್ಕಾರ ಸರ್, ಕನ್ನಡ ಸಿನಿಮಾ ಸಿನಿಮಾ ನೋಡಿದಿರಾ?
ನಮಸ್ಕಾರ ಓಕೆ, ನೋಡಿದ್ದೀವಿ ಸರ್.
ರಾಜ ರಾಣಿ ಅಂತ ಯಾವ ತರ ಇದೆ?
ಹಾಂ, ಜಸ್ಟ್ ಇವಾಗ
ಹೌದಾ, ಸೂಪರ್ ಆಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ, ಹಾಂ, ಸೂಪರ್ ಆಗಿದೆ.
ಅಲ್ಲ, ನೀವು ನೋಡಿದ್ರಲ್ಲ ಸಿನಿಮಾ ಅಭಿಪ್ರಾಯ ಏನಿದೆ? ಫೈಟ್ಸ್ ಆಗಲಿ, ಮತ್ತು ಆಮೇಲೆ ಸಿನಿಮಾಕ್ಕೆ ಸಂಬಂಧಪಟ್ಟಂಗೆ ಸಾಂಗ್ಸ್ ಆಗ್ಲಿಕ್ಕೆ, ಆಮೇಲೆ ಕಾಮಿಡಿ ಏನಾದರೂ ಇದೆನಾ? ಇಲ್ಲ ಸಿನಿಮಾ ಯಾವ ಥರ ಏನಾದರೂ ಬೋರಿಂಗ್ ಏನಾದರೂ ಇದೆನಾ?
ಇಲ್ಲ ಸರ್, ಏನು ಬೋರಿಂಗ್ ಇಲ್ಲ.
ಹಾಂ
ಸ್ವಲ್ಪ ನಿಧಾನ ಆಗಿದೆ ಅಷ್ಟೇ ಸ್ಟೋರಿ.
ಹಾಂ
ಫಸ್ಟ್ ಹಾಫ್ ಓಕೆ, ನಾರ್ಮಲ್ ಆಗಿದೆ.
ಹಾಂ ಹಾಂ
ಸೆಕೆಂಡ್ ಹಾಫ್ ಬಂದು ಬ್ಲಾಕ್ ಬಾಸ್ಟರ್, ಚೆನ್ನಾಗಿದೆ, ಸೂಪರ್ ಹಿಟ್ಟು.
ಚೆನ್ನಾಗಿದೆ.
ಆದರೆ ಎಲ್ಲಕ್ಕಿಂತ ಡೈರೆಕ್ಷನ್ ರಣಧೀರ್ ಅವರು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಅವರು. ಅವ್ರಿಗೋಸ್ಕರನೇ ಮೂವಿ ನೋಡ್ಬೇಕು ನಾವು ಅಷ್ಟೇ.
ಹೌದಾ? ಆಮೇಲೆ ಹೆಂಗ ಸರ್ ಇದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿನಾ ಇಲ್ಲ family entertainment ಅಂದರೆ ಫ್ಯಾಮಿಲಿ ಎಲ್ಲ ಕರ್ಕೊಂಬಂದು ನೋಡ್ಬೋದಾ?
Family entertainment, family, father and father and daughter ಎಲ್ಲರೂ ನೋಡ್ಬೋದು ಸರ್.
ಓಕೆ ಓಕೆ,
ಯೂತ್ ಎಲ್ಲರೂ ಫ್ಯಾಮಿಲಿ.
ಯೂತ್ ಎಲ್ಲ ನೋಡ್ಬೋದಾ?
ಹಾಂ.
ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಕನ್ನಡ ಸಿನಿಮಾ ನೋಡಿದಿರಾ?
ಹಾಂ,
ಕನ್ನಡ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾಗೆ ಈ ಸಿನಿಮಾದ ಬಗ್ಗೆ ನಿಮ್ಮ ಈಗ ನೋಡಿ ಬಂದಿದ್ದೀರಾ, ಯಾವ ತರ ಇದೆ ಸಿನಿಮಾ? ಸಿನಿಮಾದ ಸಂಬಂಧಪಟ್ಟಂಗೆ ಫೈಟ್ಸ್ ಯಾವ ತರ ಇದೆ, ಸೆಕೆಂಡ್ ಹಾಫ್ ಯಾವ ತರ ಇದೆ, ಫಸ್ಟ್ ಹಾಫ್ ಯಾವ ತರ ಇದೆ, ಆಮೇಲೆ ಸಿನಿಮಾಕ್ಕೆ ಸಂಬಂಧಪಟ್ಟಂಗೆ ಸಾಂಗ್ಸ್ ಯಾವ ತರ ಇದಾವೆ, ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿನ ಯಾವ ತರ ಎಲ್ಲ ಇದೆ?
ಸಿನಿಮಾ ಅಂತೂ ಇವ ಫಿಲಿಮ್ ಅಂತೂ ಸೂಪರ್ ಇದೆ.
ಹಾ
ಇವರು ವಿಜೇಂದ್ರ ಅವರು ಫಿಲಿಮ್ ಹೀರೋಗಳು ಹೀರೋ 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 ಕ್ಯಾರೆಕ್ಟರ್ ಕೂಡ ಸೂಪರ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಫೈಟ್ಸ್ ಆಗಿರ್ಬೋದು, ಒಂದು ಸಾಂಗ್ಸ್ ಆಗಿರ್ಬೋದು, ಅಲ್ಟಿಮೇಟ್ ಇದೆ. ಒಂದು ಫ್ಯಾಮಿಲಿ ಕುತ್ಕೊಂಡು ಥಿಯೇಟರ್ ಕುತ್ಕೊಂಡು ನೋಡ್ಬೋದು ಫಿಲಿಮ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಾವು ಬೇರೆಯವರು ಬೇರೆಯವರು ಬಾಯಲ್ಲಿ ಕೇಳಿದ್ರೆ ನಾವು ಥಿಯೇಟರ್ ಥಿಯೇಟರ್ಗೆ ಹೋಗಿ ಫಿಲಿಮ್ ಹೆಂಗೈತೆ ಅಂತ ಹೊರಗೆ ಹೋಗಿ ಕೇಳ್ಬಾರ್ದು. ನಾವು ಥಿಯೇಟರ್ ಬಂದು ಕುತ್ಕೊಂಡು ನೋಡ್ಬೇಕು.
ಹೌದಾ?
ಹಾ, ನಾವು ನಾನು ನಮ್ಮ ಬಳ್ಳಾರಿಯವರು ಫಸ್ಟ್ ಆಫ್ ಆಲ್ ನಾವು ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು.
ನಮ್ಮ ಬಳ್ಳಾರಿ ಬಳ್ಳಾರಿ
ಅವರು ಯಾಕಂದ್ರೆ ನಮ್ಮ ಬಳ್ಳಾರಿಯವ್ರು ಅಂದ್ರೆ ನಮ್ಗೆ ಬಹಳ ಅಭಿಪ್ರಾಯ, ನಮ್ಗೆ ಒಂಥರ ಖುಷಿ ತರ ಒಂದು ವಿಚ ವಿಚಾರ ಮಾತಾಡೋದು ವಿಚಾರ.
ಅದೇ ಹೊಸ ಅದೇ ಹೊಸ
ಅವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕು, ಸಪೋರ್ಟ್ ಮಾಡ್ಬೇಕು. ಮತ್ತೆ ಅವ್ರ ಇವ್ರು ಹೊರಗಡೆ ಕೇಳ್ಬಾರ್ದು. ನಾವು ಫಿಲಿಮ್ ಹೇಗಿದೆ ಅಂತ ಹೊರಗೆ ನಿಂತ್ಕೊಂಡು ಬಂದಿರ್ತಾರಲ್ಲ, ಅವ್ರು ಕೇಳ್ಕೊಬಾರ್ದು. ಥಿಯೇಟರ್ ಬಂದು ಕೂತ್ಕೊಂಡು ನೋಡ್ಬೇಕು, ಒಳ್ಳೆ ಇಂಟ್ರೆಸ್ಟ್ ನೋಡ್ಬೇಕು ಥಿಯೇಟರ್ ಅಲ್ಲಿ. ನಾವು ಆ ಕಡೆ ಈ ಕಡೆ ನೋಡಿವಿ ಫಿಲಿಮ್ ಹೆಂಗಿದೆ ಹೆಂಗಿದೆ ಅಂತ ಕೇಳಕ್ ಹೋಗ್ಬಾರ್ದು. ಅವ್ರ ಇವ್ರನ್ನ ಕೇಳಕ್ ಹೋಗ್ಬಾರ್ದು. ಥಿಯೇಟರ್ ಬಂದು ನೋಡ್ಬೇಕು.
ಓಕೆ ಸರ್, ಓಕೆ ಸರ್.
ಇವರೆಲ್ಲ ಸೂಪರ್ ಮಾಡಿದ್ದಾರೆ, ಚೆನ್ನಾಗಿದೆ ಫಿಲಿಮ್ ಅಂತೂ ಚೆನ್ನಾಗಿದೆ, ಸೂಪರ್ ಇದೆ.
ಹೊಸ ನೀವು ಹೇಳೋ ಲೆಕ್ಕ ನೀವು ಹೇಳೋ ಲೆಕ್ಕಕ್ಕೆ ಹೊಸ ಕಲಾವಿದರನ್ನ ಬೆಳೆಸ್ಬೇಕು ಅಂತ ಅಭಿಪ್ರಾಯ.
ಏ ಬೆಳೆಸ್ಬೇಕು ನಾವು ನಮ್ಮ ಬಳ್ಳಾರಿ ನಾವು ಬೆಳೆಸ್ಬೇಕು. ಹ್ಮ್ ಹ್ಮ್.
ಹಂಗಾಗಿನೇ ನಮ್ಮ ಕಡೆಯಿಂದ ಹೇಳೋದು ಹಾರ್ದಿಕ.
ನಮಸ್ಕಾರ ಸರ್.
ಸರ್, ಕನ್ನಡ ಸಿನಿಮಾ ನೋಡಿದಿರಾ? ಕನ್ನಡ ಸಿನಿಮಾ ಬಗ್ಗೆ ನಿಮ್ಮ ಅಭಿಪ್ರಾಯ ಹಾಗೂ ಕನ್ನಡ ಸಿನಿಮಾ ಹೊಸದಾಗಿ ಮಾಡಿರೋಂತಹ ರಣವೀರ್ ಅವರು ಯಾವ ಥರ ಇದೆ ಪರ್ಫಾರ್ಮೆನ್ಸು, ಆಮೇಲೆ ಫ್ಯಾಮಿಲಿ ನೋಡೋಂಥ ಸಿನಿಮಾ ಏನು ಕತೆ, ಅದು ಒಂದು ಸ್ವಲ್ಪ ಅಭಿಪ್ರಾಯನ ನಮ್ಮ ಜನರಿಗೆ ಹೇಳ್ತಾರೆ.
ಸರ್, ಫಿಲಿಮ್ ಅಂತೂ ಚೆನ್ನಾಗಿದೆ. ರಾಜ ರಾಣಿ ಫಿಲಿಮ್ ಚೆನ್ನಾಗಿದೆ. ನಮ್ಮ ವಿಜಯಣ್ಣ ಬಳ್ಳಾರಿ ಅವರು ಅವರು ಆ್ಯಕ್ಟಿಂಗ್ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ಆ, ನೋಡ್ಬೇಕಂದ್ರೆ ಫ್ಯಾಮಿಲಿ ಸಮೇತ ನೋಡ್ಬೋದು ಸರ್ ಫಿಲಿಮ್.
ಫ್ಯಾಮಿಲಿ ಮೂವಿನ ಏ ಇದು ಸಾಂಗ್ಸ್ ಎಲ್ಲ ಹೆಂಗೆ?
Family movie sir.
ತುಂಬ ಚೆನ್ನಾಗಿದೆ.
ಸಾಂಗ್ ಸಮೇತ ಹೈಲೈಟ್ ಆಗಿದೆ ಸರ್, ಸೂಪರ್ ಆಗಿದೆ ಸಾಂಗ್ ಮಾತ್ರ.
ಹೌದಾ?
ಆ್ಯಕ್ಷನ್, ಆ್ಯಕ್ಟಿಂಗು ಮತ್ತು ಅವರು ಫೈಟ್ಸು ಎಲ್ಲ ಚೆನ್ನಾಗಿದೆ ಸರ್.
ಹ್ಞೂ, ಫೈಟ್ಸ್ ಎಲ್ಲ ಚೆನ್ನಾಗಿದೆ,
ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಹಾಂ ಸರ್, ಭಾಳ ಸೂಪರ್ ಇದೆ ಸರ್ ಫಿಲ್ಮ್ ಮಾತ್ರ.
ಹೊಸ ಕನ್ನಡ ಚಲನಚಿತ್ರಗಳಿಗೆ ಪ್ರೋತ್ಸಾಹಿಸಿ, ಆಮೇಲೆ ಕಲಾವಿದರನ್ನ ಬೆಳೆಸಿ, ಹಾಗೂ ಹಾಗೂ ನಮ್ಮ ಕನ್ನಡಿಗರನ್ನ ಬೆಳೆಸಿ, ನಮ್ಮ ಬಳ್ಳಾರಿಯವ್ರನ್ನ ಅತಿ ಹೆಚ್ಚಾಗಿ ಬೆಳೆಸಿ ಅಂತ ನಮ್ಮಲ್ಲಿ ಒಂದು ನಮ್ಮ ಚಾನಲ್ ಕಡೆಯಿಂದ ಹೇಳೋದು ಒಂದು ಮನವಿ.
ಹ್ಞೂ ಸರ್, ನಮ್ಮ ಬಳ್ಳಾರಿಯವರಲ್ಲ ಸರ್, ಬೆಳೆಸಿ ಬೆಳೆಸ್ಬೇಕು ಸರ್. ಹ್ಞೂ ಸರ್. ಹ್ಞೂ ಸರ್, ಬೆಳ್ಸೋಣ ಸರ್. ನಮ್ಮ ಬಳ್ಳಾರಿ, ನಮ್ಮ ವಿಜಯಣ್ಣವ್ರು ಬಳ್ಳಾರಿ ಆದ್ಮೇಲೆ ನಾವು ಬಳ್ಳಾರಿ ತಾನೇ, ಬಳ್ಳಾರಿ ಬೆಳೆಸೇ ಬೆಳೆಸ್ಬೇಕು ಸರ್ ಬಳ್ಳಾರಿಯವ್ರನ್ನ.
ಓಕೆ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಮ್ಮ ಕನ್ನಡ ಸಿನಿಮಾ, ನಮ್ಮ ಬಳ್ಳಾರಿ ಸಿನಿಮಾ ಹಾಗೂ ನಮ್ಮ ಬಳ್ಳಾರಿ ಹೀರೋನೇ ಇವತ್ತಿನ ದಿನದಾಗೆ ಕನ್ನಡ ಸಿನಿಮಾ, ಕನ್ನಡ ಹೀರೋಗಳು ಆ, ತೆರೆ ಮೇಲೆ ಬರ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂತ ನಮಗೂ ಗೊತ್ತಿದೆ, ಎಲ್ಲ ಗೊತ್ತಿದೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಕನ್ನಡ ಸಿನಿಮಾ ರಾಜ ರಾಣಿ ಅಂತ ಬಂದಿದೆ, ಹೌದಾ?
ಹ್ಞೂ
ನಿಮ್ಮ ಅಭಿಪ್ರಾಯ ಹೇಗಿದೆ?
ಫಿಲಿಮ್ ಚೆನ್ನಾಗೈತೆ. ಸ್ಟೋರಿ ಸ್ವಲ್ಪ ಸ್ಲೋ ಇದ್ರು ಕೂಡ ಹೊಸದಾಗಿ ಇಂಟ್ರೆಸ್ಟ್ ಆಗಿ ಚೆನ್ನಾಗೈತೆ.
ಹೌದಾ?
ಹೌದು, ಆ್ಯಕ್ಟಿಂಗ್ ಚೆನ್ನಾಗೈತೆ, ಇವ್ರ ಆ್ಯಕ್ಟಿಂಗ್ ಚೆನ್ನಾಗೈತೆ, ಸ್ಟೋರಿ ಕೂಡ ಚೆನ್ನಾಗೈತೆ, ಫೈಟ್ಸ್ ಚೆನ್ನಾಗಿದಾವ, ಸಾಂಗ್ಸ್ ಕೂಡ ಸೂಪರು, ಸಾಂಗ್ಸ್ ಚೆನ್ನಾಗಿದಾವ.
ವಿಜಯ್ ಅವರೇ ಇವರು ಪ್ರಣವ್ ಹಾಂ, ಸಾಂಗ್ ಚೆನ್ನಾಗಿದೆ ಸರ್. ಸರ್, ಇದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿನ ಯಾವ ಅಂದ್ರೆ ಮನೆಗಳು ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಎಲ್ಲರೂ ಹುಡುಗರು ನೋಡ್ಬೋದು, ದೊಡ್ಡವರು ನೋಡ್ಬೋದು, ಎಲ್ಲರೂ ನೋಡ್ಬೋದು, ಚೆನ್ನಾಗೈತೆ ಫಿಲಿಮ್.
ಸರ್? ನೀವು ಎಲ್ಲಿಂದ ಬಂದಿರ ಸರ್?
ನಾವು ಆಂಧ್ರ ನಮ್ಮದು, ಅನಂತಪುರದಿಂದ ಬಂದಿದ್ದೀವಿ.
ಹಾಂ, ಕರ್ ಕನ್ನಡ ಅರ್ಥ ಆಗುತ್ತೆ ಸರ್?
ಹಾಂ, ಅರ್ಥ ಆಗುತ್ತೆ,
ಸ್ವಲ್ಪ ಸ್ವಲ್ಪ
ಅರ್ಥ ಆಗುತ್ತೆ.
ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ.
ಓ, ಪರವಾಗಿಲ್ಲ.
ಆದ್ರೆ ನಾವು ನೋಡಿ
ಆದ್ರೂ ನೀವು ಕನ್ನಡ ಅನ್ನೋ ಅಭಿಮಾನದಿಂದ ಹಿಡಿದು ನೋಡಿರೋದ್ರಿಂದ ನಮಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಾವು ಹಾಗೂ ನಾವು ನಮ್ಮ ತಂಡದಿಂದ ಹಿಡಿದು ನಿಮಗೆ ಆರ್ಥಿಕ ಶುಭ ಕೋರ್ತೀವಿ Sir.
ಚೆನ್ನಾಗೈತೆ. Thanks thanks. ನಮಸ್ಕಾರ.
ಸರ್, ಕನ್ನಡ ಸಿನಿಮಾ ಹಾಗೂ ನಮ್ಮ ಬಳ್ಳಾರಿಯವರು ಕನ್ನಡ ಸಿನಿಮಾ ಹೊಸದಾಗಿ ತೆರೆ ಮೇಲೆ ಮಾಡಿದ್ದಾರೆ, ಹೌದಾ? ಸಿನಿಮಾ ಬಗ್ಗೆ ನಿಮಗೆ ಅಭಿಪ್ರಾಯ ಏನು?
ಕನ್ನಡ ಸಿನಿಮಾದ ಮೇಲೆ ನಾವು ಕನ್ನಡ ಕನ್ನಡದವರಾಗಿ ಕನ್ನಡ ಸಿನಿಮಾ ಬೆಳೆಸ್ಬೇಕು. ಅದರಲ್ಲಿ ನಮ್ಮ ಬಳ್ಳಾರಿ ಹುಡುಗ ನಮ್ಮ ವಿಜಯನವ್ರು ಬಹಳ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನನಗೆ ಬಹಳ ಲೈಕ್ ಆಯ್ತು. ಹಾಗೂ ಇದು ಫ್ಯಾಮಿಲಿ ಸಮೇತ ಬಂದು ನೋಡೋಂಥ ಸಿನಿಮಾ ಇದು. ಹಾಗೂ ನಾವು ಒಬ್ಬರೇ ಬಂದಿರೋದ್ರಿಂದ ನಮ್ಮ ಫ್ಯಾಮಿಲಿ ಸಮೇತ ಬಂದು ನಾವು ಫ್ಯಾಮಿಲಿ ಸಮೇತನ ನೋಡ್ಬೇಕು ಅಂತ ಬಹಳ ಇಷ್ಟ ಆಗಿದೆ. ಸ್ವಲ್ಪ ಸ್ಲೋ ಮೋಷನ್ ಇರೋದ್ರಿಂದ ನಮಗೆ ಅರ್ಥ ಆಗಿದೆ. ಇನ್ನೊಂದು ಟೈಮ್ ಬಂದು ನೋಡ್ಲೇಬೇಕಂತ ನಾವು ಡಿಸೈಡ್ ಆಗಿದ್ದೀವಿ. ಫ್ಯಾಮಿಲಿ ಸಮೇತ ಬಂದು ನೋಡೇ ನೋಡ್ತೀವಿ ಖಚಿತ.
ಸರ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿನ ಇದು, ಸಸ್ಪೆನ್ಸ್ ಮೂವಿನ?
ಸಸ್ಪೆನ್ಸ್ ಐತೆ ಸ್ವಲ್ಪ. ಫಸ್ಟ್ ಸ್ವಲ್ಪ ನಮ್ಗೆ ಅರ್ಥ ಆಗಲಿಲ್ಲ, ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ. ಲಾಸ್ಟ್ ನೋಡ್ತಾ ನೋಡ್ತಾ ಬಹಳ ಥ್ರಿಲ್ಲಿಂಗ್ ಐತೆ ಸಿನಿಮಾ ಮಾತ್ರ.
ಸೆಕೆಂಡ್ ಹಾಫ್ ಚೆನ್ನಾಗಿದೆ ಸರ್?
ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಐತೆ ಮೂವಿ ಮಾತ್ರ ಬಹಳ ಅಲ್ಟಿಮೇಟ್ ಐತೆ.
ಹಾಂ,
ವಿಜಯನವ್ರು ಬಹಳ ಆಕ್ಟಿಂಗ್ ನಮ್ಗೆ ಬಹಳ ನೋವಾಗಂತ ಸಿನಿಮಾನು ಚೆನ್ನಾಗೈತೆ. ಅಲ್ಟಿಮೇಟ್ ನಮಗೆ ಬಹಳ ಫೀಲಿಂಗ್ ತಂದು ಕೊಡ್ತದೆ ಸಿನಿಮಾ ನೋಡೋದು.
ಸ್ಟೋರಿ ಚೆನ್ನಾಗಿದೆ ಸರ್ ಒಟ್ಟಿನಲ್ಲಿ.
ಸ್ಟೋರಿ ಚೆನ್ನಾಗೈತೆ ಸರ್.
ಒಟ್ ಅಂದರೆ ನೀವು ಮತ್ತೆ ಹೋಗಿ ಫ್ಯಾಮಿಲಿ ಕರ್ಕೊಂಡ್ಬಂದು ತೋರ್ಕೊ ಬಂದು ನೋಡ್ಬೇಕಂಬುದು ನಿಮ್ಮ ಅಭಿಪ್ರಾಯ.
ಫ್ಯಾಮಿಲಿ ಸಮೇತನ ಬಂದು ನೋಡ್ಬೇಕು. ಯಾಕಂದ್ರೆ ನಮ್ಮ ಬಳ್ಳಾರಿ ಹುಡುಗರು ಮಾಡೋದ್ರಿಂದ ಬಳ್ಳಾರಿ ಮಾಡ್ಯಾರಂತಲ್ಲ, ನಮ್ಮ ಕನ್ನಡ ಸಿನಿಮಾ ನಾವು ಬೆಳೆಸಲಾರ ಯಾರು ಬೆಳೆಸಾರ? ಸ್ಟೋರಿ ಮಾತ್ರ ಅಲ್ಟಿಮೇಟ್ ಐತೆ, ಮತ್ತೆ ನೋಡ್ಲೇಬೇಕು ಸರ್.
ಆಯ್ತು ಸರ್, ನೀವು ಇದೇ ರೀತಿನೇ ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ, ಏನು ಹಾಗೆ ಹೊಸ ಕಲಾವಿದರನ್ನ ಬೆಳಕಿಗೆ ತನ್ನಿ ಅಂತ ಹೇಳ್ತಾ ನಮ್ಗೆ
ಹೊಸ ಕಲಾವಿದರನ್ನ ಬೆಳೆಸ್ಬೇಕು. ಹಾಗಾಗಿ ನಮಗೆ ಬಹಳ ಹುಮ್ಮಸ್ಸಿದೆ. ಮತ್ತೆ ಬಂದು ಫ್ಯಾಮಿಲಿ ಫ್ಯಾಮಿಲಿ ಸಮೇತ ಬಂದು ಮತ್ತೆ ನೋಡ್ತೀವಮ್ಮ ನಮ್ಗೆ ಭರವಸೆ.
thank you sir, thank you, thank you.
okay.